ಅವ್ರ ಆಶೀರ್ವಾದ ಯಾವಾಗ್ಲೂ ಇರುತ್ತೆ. ಅವರ ಬ್ಲೆಸ್ಸಿಂಗ್ಸ್, ಅವರ ವಿಶಸ್ ನನ್ನ ಜೊತೆ ನಾನು ಉಸಿರು ಇರೋವರೆಗೂ ಇದ್ದೇ ಇರುತ್ತೆ. Thank you. ಅವ್ರ ಆಶೀರ್ವಾದ ಯಾವಾಗ್ಲೂ ಇರುತ್ತೆ. ಅವರ ಬ್ಲೆಸ್ಸಿಂಗ್ಸ್, ಅವರ ವಿಶಸ್ ನನ್ನ ಜೊತೆ ನಾನು ಉಸಿರು ಇರೋವರೆಗೂ ಇದ್ದೇ ಇರುತ್ತೆ. Thank you. ಅವ್ರ ಆಶೀರ್ವಾದ ಯಾವಾಗ್ಲೂ ಇರುತ್ತೆ. ಅವರ ಬ್ಲೆಸ್ಸಿಂಗ್ಸ್, ಅವರ ವಿಶಸ್ ನನ್ನ ಜೊತೆ ನಾನು ಉಸಿರು ಇರೋವರೆಗೂ ಇದ್ದೇ ಇರುತ್ತೆ. Thank you. ಅವ್ರ ಆಶೀರ್ವಾದ ಯಾವಾಗ್ಲೂ ಇರುತ್ತೆ. ಅವರ ಬ್ಲೆಸ್ಸಿಂಗ್ಸ್, ಅವರ ವಿಶಸ್ ನನ್ನ ಜೊತೆ ನಾನು ಉಸಿರು ಇರೋವರೆಗೂ ಇದ್ದೇ ಇರುತ್ತೆ. Thank you. ಅವ್ರ ಆಶೀರ್ವಾದ ಯಾವಾಗ್ಲೂ ಇರುತ್ತೆ. ಅವರ ಬ್ಲೆಸ್ಸಿಂಗ್ಸ್, ಅವರ ವಿಶಸ್ ನನ್ನ ಜೊತೆ ನಾನು ಉಸಿರು ಇರೋವರೆಗೂ ಇದ್ದೇ ಇರುತ್ತೆ. Thank you.